SSLC ಮತ್ತು PUC results ಬಂದಿದೆ. ಎಷ್ಟೋ ಜನ ಮಕ್ಕಳು ನಾನು ಡಾಕ್ಟರ್ ಆಗ್ತೀನಿ, ನಾನು ಹಳ್ಳಿಗಳಿಗೆ ಹೋಗಿ ಗ್ರಾಮೀಣ ಮಟ್ಟದಲ್ಲಿ ಸೇವೆ ಮಾಡ್ತೀನಿ ಅಂತ ಪ್ರೆಸ್ನಲ್ಲಿ ಅಥವಾ ಹೇಳಿಕೆಗಳನ್ನ ಕೊಡ್ತಾರೆ. ಆವಾಗ ನನಗೊಂದು ಕೆಲವೊಂದು ಘಟನೆಗಳನ್ನ ಹಂಚ್ಕೋಬೇಕು ಅನಿಸುತ್ತೆ. ಘಟನೆ 1, ಆಗಸ್ಟ್ 29, 2022. ಅವತ್ತು ನನ್ನ ಮಗನ ಬರ್ಡೇ. ಸೊ ನನ್ನ ಮಗನ್ನ ನನ್ನ ಕುಟುಂಬ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಿಗ್ಗೆ 8:30 ಸಮಯದಲ್ಲಿ ಮನೆಯಿಂದ, ಮನೆ ಹಾಸ್ಪಿಟ್ಲ್ ಮೇಲೆ ಮನೆ ನಂದು. ಸೊ ಇಲ್ಲಿ 24 ಗಂಟೆ ಸರ್ವಿಸ್ ಕೊಡಬೇಕು ಅನ್ನೋ ಆಸೆನಲ್ಲಿ ಕಟ್ಟುವಂಥ ಆಸ್ಪತ್ರೆ. ಕೆಳಗಡೆ ಹೋಗ್ತಾ ಇರ್ತೀವಿ. ನನಗೆ ಗೊತ್ತಿರೋಂಥ ಪರಿಚಯ ಆದಂಥ ವ್ಯಕ್ತಿದ ಒಂದು ಮೃತದೇಹನ ಕರ್ಕೊಂಡು ತೊಗೊಂಬರ್ತಾರೆ ಹಾಸ್ಪಿಟ್ಲಿಗೆ. ಅದು ಆ ವ್ಯಕ್ತಿ ನನಗೆ ಪರಿಚಯದವನು, ಅವ್ನು ತೀರ್ಕೊಂಡಿದ್ದಾನೆ. ದಿಗ್ಭ್ರಾಂತಿ ನಮಗೆ, ಏನು ಮಾಡಬೇಕು ಅಂತ. ಯಾಕಂದರೆ ಕಣ್ಣಿನ ಪೊರೆಗಳ ಮೇಲೆ ಆಲ್ರೆಡಿ ಒಂದು ಸ್ಲೈಡ್ ಬಂದಿದೆ. ಸೊ ಕನಿಷ್ಠ ಆ ವ್ಯಕ್ತಿ ತೀರ್ಕೊಂಡು 15 ನಿಮಿಷ ಆದರೂ ಆಗಿರುತ್ತೆ. ECG ಮಾಡಬೇಕಾ, ಏನು ಮಾಡಬೇಕು, ಯಾಕಾಯಿತು, ಹೇಗಾಯಿತು, ಈ ತೊಳಲಾಟ. ಮತ್ತೆ ಕುಟುಂಬ ಹೊರಗಡೆ ನಿಂತಿದೆ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಈ ತೊಳಲಾಟ ನಾವು ನಿಂತ್ಕೊಂಡಿದ್ದಾಗ ಒಬ್ಬ ಪರಿಚಯದ ವ್ಯಕ್ತಿ ಹಾಸ್ಪಿಟ್ಲ್ ಒಳಗಡೆ ಬರ್ತಾನೆ. ಬೋಳಿ ಮಗನೇ ಅಂತ ನನ್ನ, ಏನಂತಾನೆ, ಬೋಳಿ ಮಗನೇ ಅಂತ ನನ್ನ. ಬೇಕಾ ಡಾಕ್ಟ್ರಾಗಿ ಇವೆಲ್ಲ ಅನ್ನಿಸ್ಕೊಳಕ್ಕೆ? ಅದಾದ ಮೇಲೆ ಕೆಲವು ದಿನಗಳ ನಂತರ ಹಿರಿಯ ಗಾಂಧಿವಾದಿ ಬರ್ತಾರೆ ಆಸ್ಪತ್ರೆಗೆ. ನಾ ಹಿಂಗೆ ಕೇಳ್ತಾ ಇರ್ತೀನಿ, ಈ ಸಾವು ನ್ಯಾಯವೇ, ಒಳ್ಳೆ ಮನುಷ್ಯ ಅಂತ. ಆ ವ್ಯಕ್ತಿ ಹೇಳ್ತಾನೆ, ಅವನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಕ್ಕೆ ಹೋಗಿದ್ದ, ಅದಕ್ಕೆ ಸತ್ತೋದ ಅಂತ. ಅಂದರೆ ಒಬ್ಬ ಗಾಂಧಿವಾದಿಯಲ್ಲೂ ಅಸೂಯೆ, ಒಬ್ಬ ಗಾಂಧಿವಾದಿನಲ್ಲೂ ಒಂಥರ ದ್ವೇಷ, ಈರ್ಷೆ ಇವೆಲ್ಲ ಇರುತ್ತಾ? ಪ್ರತಿಯೊಬ್ಬನು ತನ್ನ ಅಧಿಕಾರ ಅಥವಾ ಬೇರೆಯವನು ಮುಂದೆ ಬರೋದನ್ನ ಕುರುಬುವುದು ಇವೆಲ್ಲ ಇರ್ತದ ಅಂತ. ಎರಡನೇ ಘಟನೆ, ಒಂದು ಸಂತೋಷ ಕೂಟ. ಒಬ್ಬ ಡಾಕ್ಟ್ರು ಸಮಾಜ ಜೀವಿಯಾಗಿರ್ಬೇಕು, ನಾವು ಕಂಟಿನ್ಯೂಸ್ ಇನ್ ಪೇಷಂಟ್ಸ್ ನೋಡ್ಕೊಂಡಿರೋಕ್ಕಾಗಲ್ಲ. ಸೊ ಗೆಳೆಯರನ್ನ ಮಾಡಿಕೊಂಡು ಎಲ್ಲ ಒಂದ್ ಕಡೆ ಒಂದು ಸಂತೋಷ ಕೂಟದಲ್ಲಿ ಭಾಗವಹಿಸಿದ್ದೆ. ಆವಾಗ ಮೀಸೆ ಮಂಜಣ್ಣ ಬಡ ಬಡ ನನ್ನ ಹತ್ರ ಬಂದು ಕುತ್ಕೊಂತಾರೆ. ಕುತ್ಕೊಂಡು, ನೀನ್ ಡಾಕ್ಟ್ರು, ಜಾಸ್ತಿ ಅಂದ್ರೆ ಇಬ್ಬರನ್ನ ಸಾಯಿಸ್ತೀಯ, ನಾನ್ ಡ್ರೈವರು 100 ಜನ ಸಾಯಿಸ್ತೀನಿ ಅಂತಾರೆ. ನನಗೆ ಇದು ಕನ್ಫ್ಯೂಷನ್ ಆಗುತ್ತೆ. ಯಾಕಂದ್ರೆ ಒಂದು ಜೀವ ಉಳಿಸೋಕ್ಕೆ ಹೇಗೆ ಉಳಿಸೋದು ಅಂತಲೇ ನಾವು 5.5 ವರ್ಷ ಓದ್ತೀವಿ. ಅದಾದ ಮೇಲೆ ಏನು ಕಾಯಿಲೆಯನ್ನು ಕಂಡುಹಿಡಿಯೋದು, ರೋಗ ನಿರ್ಧಾರ ಮಾಡೋದಕ್ಕೆ ಇಮೇಜಿಂಗ್ ಬಳಸಿ ಅಂತ ಹೇಳ್ಬಿಟ್ಟು ಅದಕ್ಕೆ 3 ವರ್ಷ. ಅದಾದಮೇಲೆ ಪ್ರತಿ ಜೀವನ ನನ್ನ ಜೀವ ಅಂದ್ಕೊಂಡು ಉಳಿಸುವ ಒಂದು ಪ್ರಯತ್ನ.
10-12 ವರ್ಷ. ಈ ಮಧ್ಯೆ ಒಂದು ಜೀವ ಉಳಿಸಕ್ಕೆ ನಾವು ಇಷ್ಟೆಲ್ಲ ಕಷ್ಟಪಡ್ತಿರ್ಬೇಕಾದ್ರೆ ಈ ವ್ಯಕ್ತಿ ಬಂದು ಡಾಕ್ಟ್ರಾಗಿ ನೀನು 2 ಜೀವ ತೆಗಿತೀಯ, ನಾನು 100 ಜೀವ ತೆಗಿಬಲ್ಲೆ ಅಂದರೆ ನನಗೆ ಅರ್ಥ ಆಗಲ್ಲ. So that's the end. ಅದು ಕಡೆ ಒಂದು ಸೋಷಿಯಲ್ ಜನಗಳ ಮಧ್ಯೆ ನಾನು ಇನ್ನು ಹೋಗಲ್ಲ ಅಂತ ನಿರ್ಧಾರ ಮಾಡಿದೆ. ಯಾಕಂದರೆ ಅವ್ರಿಗೆ ಯಾರಿಗೂ ಜೀವದ ಬೆಲೆ ಗೊತ್ತಿಲ್ಲ ಅವ್ರಿಗೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಒಂದು ಜೀವ ಉಳ್ಸೋಕೆ ಇಷ್ಟೇ ಎಫರ್ಟ್ ಹಾಕ್ತೀವಿ. ಸೊ ಅದ್ರದ್ದು ಕನಿಷ್ಠ ಕಲ್ಪನೆ ಕೂಡ ಅವ್ರಿಗಿರಲ್ಲ. ಸೊ ಅವ್ರಿಗೆ ಸಾವು ಒಂದೇ ಥರ ಅದು ಮೌಲ್ಯ ಜಾಸ್ತಿನ, ಜೀವದ ಮೌಲ್ಯ ಕಡಿಮೆನ ಅನ್ಸ್ಬಿಡ್ತು ನನಗೆ. So mostly I don't suit for them. So ನನ್ನ ಸೋಷಿಯಲ್ ಇಂಟರ್ಯಾಕ್ಷನ್ಸ್ ಕಡಿಮೆ ಆಗ್ಕೊಂಡೋಯ್ತು. ಇದೇ ರೀತಿಯಲ್ಲಿ ಒಂದಿನ ನಮ್ಮ ಹಾಸ್ಪಿಟ್ಲಿಗೆ ಡಿಸ್ಟಿಕ್ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಮಾಡ್ತಾರೆ. ಬಂದ್ಬಿಟ್ಟು ಹೇಳ್ತಾರೆ, ನೀವು ಸ್ಕ್ಯಾನಿಂಗು ಕ್ವಾಲಿಫೈಡ್ ಅನ್ಕ್ವಾಲಿಫೈಡ್ ಡಾಕ್ಟರ್ಸ್ ಕಳ್ಸೋನೆಲ್ಲ ಸ್ಕ್ಯಾನಿಂಗ್ ಮಾಡ್ತಿದ್ದೀರಾ ಅಂತ. ಮೇಡಮ್, ಅನ್ಕ್ವಾಲಿಫೈಡ್ಗೆ ಹಾಸ್ಪಿಟ್ಲ್ ನಡೆಸೋ ಅವಕಾಶ ಕೊಟ್ಟಿರೋದು ಯಾರು? ನೀವೇ ತಾನೆ ರೀ. ನಾವು ಕೊಟ್ಟಿಲ್ಲ, ಅದು ಬೇರೆಯವ್ರು ಕೊಟ್ಟಿರೋದು ಅಪ್ಲಿಕೇಶನ್. ಅದು ನಾವೇನಿದ್ರು ನಾವು ಓನ್ಲಿ PCPNDT team. ನಾವು ಇಲ್ಲಿ ಯಾರು ಕರೆಕ್ಟಾಗಿ ನೀವು ರೂಲ್ಸ್ ರೆಗ್ಯುಲೇಷನ್ ಮಾಡ್ತಿಲ್ಲ, ನಾನು ನಿಮ್ಮ ಸ್ಕ್ಯಾನಿಂಗ್ ಸೆಂಟ್ರ್ ಬಾಕ್ಲಾಕ್ಬಿಡ್ತೀನಿ, ನಿಮ್ಮ ಹಾಸ್ಪಿಟ್ಲು ಬಾಕ್ಲಾಕ್ಬಿಡ್ತೀನಿ. ಹೌದಾ? ಅಲ್ಲ ಮೇಡಮ್, ನಾನೀಗ ಸ್ಕ್ಯಾನ್ ಮಾಡಿದ್ದೀನಿ, ರಿಪೋರ್ಟ್ ಕೊಟ್ಟಿದ್ದೀನಿ, ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದೀನಿ, ನನ್ನ ಕೈಲಾದಷ್ಟು ನಾನು ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀನಿ. ಇಲ್ಲ, ಹಂಗೂ ಸರಿ ಇಲ್ಲ, ಈ ಫಿಲ್ಮ್ ಮೇಲೆ ಪೇಷಂಟ್ ಹೆಸರು ಯಾಕೆ ಬಂದಿಲ್ಲ, ಈ ಸೈನು ಯಾಕೆ ಹಿಂಗೆ ಸೊಟ್ಟಕ್ಕೆ ಬರ್ದಿದ್ದಾರೆ, ಈ ಬಿಲ್ ಎಲ್ಲಿ? ಸೊ PCPNDT Act ಇರೋದೇ ಬೇರೆ, ಅದಕ್ಕೆ ಇವ್ರು ಬಂದು ಕೇಳ್ತಿರೋದೇ ಬೇರೆ. ಕನ್ಫ್ಯೂಷನ್ ಆಗಲ್ಲ ನಿಮಗೆ? ಕನ್ಫ್ಯೂಷನ್ ಆಗುತ್ತಲ್ಲ? ಸೊ ಅದೇ ರೀತಿ ಗ್ರಾಮೀಣ ಪ್ರದೇಶಕ್ಕೆ ಬಂದು ಹಾಸ್ಪಿಟ್ಲು ಮಾಡಿ ಏನೋ ದೇಶ ಉದ್ಧಾರ ಮಾಡೋಣ ಅಂತ ಒಂದು ಕಾನ್ಸೆಪ್ಟಲ್ಲಿ ಬರಬೇಕು ಅಂದಾಗ ಒಬ್ಬ ಜನಪ್ರತಿನಿಧಿನ ಮೀಟ್ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಜನ ಕರ್ಕೊಂಡು ಹೋಗ್ತಾರೆ. ಆಯ್ತು, ಕರ್ಕೊಂಡು ಹೋಗ್ತೀವಿ. ಏನ್ ಡಾಕ್ಟ್ರೇ, ಚಿಕ್ಕನಾಯಕನಹಳ್ಳಿನಲ್ಲಿ ಯಾಕ್ರಿ ಹಾಸ್ಪಿಟ್ಲ್ ಮಾಡ್ತೀರಾ, KB ಕ್ರಾಸಲ್ಲಿ ಮಾಡ್ರಿ, ನನ್ನ 2 ಹಾಸ್ಪಿಟ್ಲ್ ಇದಾವೆ ಕಣ್ರಿ ಬೆಂಗಳೂರಲ್ಲಿ ಅಂತಾರೆ ಅವರು. ಹೌದಾ ಸ್ವಾಮಿ, ಈಗ ಭೂಮಿ ಋಣ ಅಪ್ಪ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹಾಸ್ಪಿಟ್ಲ್ ಕಟ್ಕೋಬೋದು. ಈಗ ನನಗೆ ಬೇಕಾಗಿರೋ ಜಾಗದಲ್ಲಿ ನನಗೆ ಹಾಸ್ಪಿಟ್ಲ್ ಕಟ್ಟಕ್ಕೆ ಜಾಗ ಸಿಗ್ಬೇಕಲ್ಲ. ಆಯಿತು, ನಾವು ಹಾಸ್ಪಿಟ್ಲ್ ಕಟ್ತೀವಿ. ಆ ಹಾಸ್ಪಿಟ್ಲು ಅಂದಮೇಲೆ ಒಳಿತು ಕೆಡ್ತು ಸಾಧಕ ಬಾಧಕ ಆಗ್ತವೆ. ಮತ್ತೆ ಅವ್ರ ಹತ್ರ ಕಾರಣಾಂತರಗಳಿಗೆ ಹೋಗ್ತೀವಿ ನಾವು, ಸ್ವಾಮಿ ನಾವು ಕಷ್ಟದಲ್ಲಿದ್ದೀವಿ ಅಂತ ಹೇಳ್ತಾರೆ. ಆವಾಗ ನಿನ್ನೂ ನಿಮ್ಮವನು ಒದ್ದು ಜೈಲ್ಗೆ ಹಾಕ್ತೀನಿ. ಅಲ್ಲ ಮರೆಯ, ಅಂತ ಜೈಲ್ಗೆ ಹಾಕೋಣ ಅಂತ ಪಾಪ ನಾವೇನು ಮಾಡಿದ್ದೀವಿ? ಆಮೇಲೆ ಒಂದು ಮೀಟಿಂಗ್ ಕರೀತಾರೆ, ತಾಲ್ಲೂಕು ಪ್ರೋಗ್ರೆಷನ್ ಹೆಂಗಾಗ್ತಿದೆ ಅಂತ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಕರೀತಾರೆ. ಕರೆದುಬಿಟ್ಟು ನಂದು MBBS ಆಗಿದೆ, ಡಿಪ್ಲೊಮಾ ಮೆಟರ್ನಿಟಿ ಚೈಲ್ಡ್ ಹೆಲ್ತ್ ಆಗಿದೆ, DNB radio diagnosis ಆಗಿದೆ. ಸೊ ಹಾಸ್ಪಿಟ್ಲ್ ಕಟ್ಕೊಂಡು ಒಂದು MBBS knowledge ಮೇಲೆ ರೇಡಿಯಾಲಜಿ ಮೈಕು ಜೊತೆ ಮಾಡಿಕೊಂಡು ನಾನೇನೋ ಒಂದು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಏಯ್, ಇವ್ನು ಎಕ್ಸ್ರೇ ತೆಗಿ ಅನ್ಕೊಂಡ್ರಿ, ಇವ್ರು ಹೆಂಗ್ರಿ ಪೇಷಂಟ್ ನೋಡ್ತಾರೆ ಅಂತ ಅಷ್ಟು ಜನರ ಮಧ್ಯೆ. ಆಗ ಒಂಥರ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಕನಸುಗಳು, ನಿಮ್ಮ ಮೌಲ್ಯಗಳು ಇವಕ್ಕೆಲ್ಲ ಏನಾಗಲ್ಲ, ಅವೆಲ್ಲ ಆಕ್ಸಿಡೆಂಟ್ ಆದಂಗೆ ಆಗಲ್ವಾ, ಧಕ್ಕೆ ಆಗಲ್ವಾ? ಅದು ಅಷ್ಟು ಜನಕ್ಕೆ ಅವರು ಒಂದು ಮೆಸೇಜ್ ಕೊಡಲ್ವಾ?
ಇದಾದ ಮೇಲೆ ಭಾನುವಾರ ನನ್ನ ಪಾಡಿಗೆ ನಾನೇನೋ ಪೇಷಂಟ್ ನೋಡಿಕೊಂಡು ಕತೆ ಬುಕ್ ಓದ್ಕೊಂಡು ಏನೋ ಕುತ್ಕೊಂಡಿರ್ತೀನಿ. ಹೆಂಡ್ತಿ ಇರಲ್ಲ, ತುಮಕೂರ್ಗೆ ಹೋಗಿರ್ತಾರೆ. ಮಾವಾರ್ ತೊಗೊಂಬಂದು ಹಿಂಗೆ ಊಟ ಇಡ್ತಾರೆ. ಹಿಂಗೆ ಇಟ್ಬಿಟ್ಟು "ನಿಂದು ಜೈಲು ಊಟ, ಜೈಲ್ ಜೀವನ" ಅಂತ ಹೇಳ್ಬಿಟ್ಟು ಸುಮ್ಮನೆ ಹೊರಟೋಗ್ತಾರೆ ಆ ಮನುಷ್ಯ. ಈ ಒಂದು ಮಾತಾಡೋದ್ರಿಂದ ನನಗಾದ ಘಾಸಿ ಏನು, ಇವೆಲ್ಲ ನಾವು ಯೋಚನೆ ಮಾಡಬೇಕಲ್ವ? ಸೊ ನಮಗೆ ಓಕೆ, ನಾನು ಡಾಕ್ಟ್ರ್ ಆಗ್ತೀನಿ, 5.5 ವರ್ಷ ನಾನು MBBS ಮಾಡ್ತೀನಿ, ಅದಾದಮೇಲೆ ಒಂದು ವರ್ಷ ಪ್ರಿಪ್ರೇಷನ್ ಆಗಿ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತೀನಿ. ಓಕೆ, ಮಾಡಿ ಮಾಡಿ, ನೀವು ಸಂಸಾರ ಕಟ್ಕೊಳ್ಳಿ, ಬೆಂಗಳೂರು ಗಿಂಗ್ಳೂರು ಅಂತ ನಗರಗಳಲ್ಲಿ ಇರಲಿ. ಎಲ್ಲ ಬಂದು ಇಲ್ಲಿ ಹಳ್ಳಿಗಳಿಗೆ ಬಂದು ಸಾಮಾಜಿಕ ಸೇವೆ ಮಾಡ್ತೀನಿ, ಒಳ್ಳೇದು ಮಾಡ್ತೀನಿ. ಇಲ್ಲಿ ಏನು ಫ್ರೆಂಡ್ ಸರ್ಕಲ್ ಇರುತ್ತಾ ನಿಮಗೆ ಗ್ರಾಮೀಣ ಸೇವೆ ಮಾಡೋ ಹತ್ರ? ಕಷ್ಟ ಸುಖ ಅಂದ್ಕೊಳಕ್ಕೆ ಅಥವಾ ಏನಾದ್ರು ಒಂದು ಇಲ್ಲಿ ವೆಂಟಿಲೇಷನ್ ಇರುತ್ತಾ ನಿಮಗೆ? ಏನಿರಲ್ಲ ಇಲ್ಲಿ. ಸೊ ಇಲ್ಲಿ ಬಂದು ಈ ಜನಗಳ ಮಧ್ಯೆ ಸರ್ವಿಸ್ ಕೊಟ್ಟು ಬೋಳಿ ಮಗ ಅನ್ನಿಸ್ಕೊಂಡು ಇವೆಲ್ಲ ಬೇಕಾ? ಸೊ ಇವೆಲ್ಲ ಜಿಜ್ಞಾಸೆ ಬರುತ್ತೆ ನನಗೆ. ಬಟ್ ಎನಿಯೋ ಡಾಕ್ಟ್ರ್ ಆಗ್ತೀವಿ ಅನ್ಕೊಂಡದು ಒಂದು ದೊಡ್ಡ ಹೆಮ್ಮೆ, ಅದನ್ನ ಆಗ್ತೀನಿ ಅಂದ್ಕೊಳ್ಳೋದೇ ಒಂದು ದೊಡ್ಡ ಕನಸು. ಯಾರ್ಯಾರು ಡಾಕ್ಟ್ರ್ ಆಗಬೇಕು ಅಂದ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ. ಇನ್ನು ಗ್ರಾಮೀಣ ಸೇವೆ ಮಾಡ್ಕೊಳ್ಬೇಕು ಅಂತಿದ್ದೀರಾ, ಅವ್ರಿಗೆಲ್ಲ ದೇವರು ಈ ಎಲ್ಲ ನೋವುಗಳು ಸಹಿಸುವಂಥ ಶಕ್ತಿ, ಧೈರ್ಯ ಮತ್ತು ಆ ಕಳೆದುಕೊಳ್ಳದಾಗದೇ ಇರುವಷ್ಟು ಅಮಿತವಾದ ಆತ್ಮವಿಶ್ವಾಸವನ್ನು ದೇವರು ದಯಮಾಡಿ ಅವ್ರಿಗೆ ಕರುಣಿಸ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.